ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರರಿಂದ ಆರು ವರ್ಷದ ಮಕ್ಕಳು ಅಂದ್ರೆ ಅಂಗನವಾಡಿ ಕೇಂದ್ರದಲ್ಲಿ ನೋಂದಾಯಿಸಿಕೊಂಡು ಅಂಗನವಾಡಿ ಕೇಂದ್ರಕ್ಕೆ ಬರುವಂತಹ ಮಕ್ಕಳನ್ನು ಹೊರತುಪಡಿಸಿ ಶಾಲೆಗೆ ಹೋಗುವಂತಹ ಮಕ್ಕಳು ಅಂದ್ರೆ ನಾನ್ I C D S ಮಕ್ಕಳನ್ನ ನೀವು ನೋಂದಾಯಿಸಿಕೊಂಡಿರ್ತೀರಲ್ಲ, ಅಂತಹ ಮಕ್ಕಳನ್ನ ಪೋಷನ್ ಟ್ರ್ಯಾಕರ್ ತಂತ್ರಾಂಶದಲ್ಲಿ ಶಾಲೆಗೆ ಹೋಗುತ್ತದೆ ಎಂದು ಟಿಕ್ ಮಾಡುವುದು ಹೇಗೆ ಎಂಬುದನ್ನು ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸಿಕೊಡ್ತೇನೆ. ನೀವು ಲಾಗಿನ್ ಆದಾಗ ಈ ತರ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಬೆನಿಫಿಷರಿ ಅಂತ ಕಾಣಿಸ್ತದಲ್ಲ, ಆ ಬೆನಿಫಿಷರಿನ ನೀವು ಕ್ಲಿಕ್ ಮಾಡಿ. ಬೆನಿಫಿಷರಿ ಕ್ಲಿಕ್ ಮಾಡಿದಾಗ ನಿಮಗೆ ಕ್ಯಾಟಗರೀಸ್ ಆಫ್ ಬೆನಿಫಿಷರಿ ಈ ತರ ಓಪನ್ ಆಗುತ್ತೆ. ಅದರಲ್ಲಿ ಮೂರರಿಂದ ಆರು ವರ್ಷದ ಮಕ್ಕಳಿದಿಲ್ಲ, three to six year childrens, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಮೂರರಿಂದ ಆರು ವರ್ಷದ ಮಕ್ಕಳ ಲಿಸ್ಟ್ಗಳು ಓಪನ್ ಆಗುತ್ತೆ. ಇಲ್ಲಿ ಈ ಅಂಗನವಾಡಿ ಕಾರ್ಯಕರ್ತೆಯು ಸಮಂತ್ ಅನ್ನೋ ಒಂದು ಮಗುನ, ಶಾಲೆಗೆ ಹೋಗುವಂತಹ ಮಗುನ ಇಲ್ಲಿ ನೋಂದಾಯಿಸಿಕೊಂಡಿರ್ತಾರೆ. ಹಾಗಾಗಿ ನಾನು ಇಲ್ಲಿ ಸಮಂತ್ ಅನ್ನೋ ಹುಡುಗನ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಯಾರ್ಯಾವ ಅಂಗನವಾಡಿ ಕಾರ್ಯಕರ್ತೆಯರು ಮೂರರಿಂದ ಆರು ವರ್ಷದ ಮಕ್ಕಳಲ್ಲಿ ಶಾಲೆಗೆ ಹೋಗುವಂತಹ ಮಕ್ಕಳನ್ನ ನೋಂದಾಯಿಸಿಕೊಂಡಿರ್ತಾರಲ್ಲ, ಅಂತಹ ಮಕ್ಕಳಿಗೆ ಮಾತ್ರ ನೀವು ಶಾಲೆಗೆ ಹೋಗುತ್ತದೆ ಅನ್ನೋ ಮಾತ್ರ ಟಿಕ್ ಮಾಡಬೇಕು. ಅಂದ್ರೆ ಅಂಗನವಾಡಿ ಕೇಂದ್ರದಲ್ಲಿ ಬರ್ತಕ್ಕಂತಹ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಶಾ ಅಂಗನವಾಡಿ ಕೇಂದ್ರವನ್ನ ಹೊರತುಪಡಿಸಿ ಶಾಲೆಗೆ ಹೋಗುತ್ತವಲ್ಲ, ಅಂತಹ ಮಕ್ಕಳಿಗೆ ಮಾತ್ರ ನೀವು ಶಾಲೆಗೆ ಹೋಗುತ್ತದೆ ಅನ್ನೋದು ಮಾತ್ರ ಟಿಕ್ ಮಾಡಬೇಕು. ನೋಡಿ, ಇಲ್ಲಿ ಸಮಂತ್ ಅಂತ ಕಾಣ್ತಾ ಇದೆಯಲ್ಲ, ಆ ಸಮಂತ್ ಅನ್ನೋ ಮಗು ಶಾಲೆಗೆ ಹೋಗುವಂತಹ ಮಗು. ಅಂದ್ರೆ ಈ ಅಂಗನವಾಡಿ ಕಾರ್ಯಕರ್ತೆಯು ಶಾಲೆಗೆ ಹೋಗುವಂತಹ ಮಗುನ ನೋಂದಾಯಿಸಿಕೊಂಡಿದ್ದಾರೆ. ಸೊ ಹಾಗಾಗಿ ಆ ಸಮಂತ್ ಅನ್ನೋ ಹುಡುಗನ ನಾವು ಶಾಲೆಗೆ ಹೋಗುತ್ತದೆ ಅಂತ ಟಿಕ್ ಮಾಡಬೇಕು. ಅದು ಯಾವ ರೀತಿ ಟಿಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಆ ಸಮಂತ್ ಅನ್ನೋ ಮಗುವಿನ ಮುಂದೆ ನಿಮ್ಗೆ ತ್ರೀ ಡಾಟ್ಸ್ ಕಾಣ್ತಾ ಇದೆ ನೋಡಿ, ಆ ತ್ರೀ ಡಾಟ್ಸ್ ನ ನೀವು ಕ್ಲಿಕ್ ಮಾಡಬೇಕು. ಆ ತ್ರೀ ಡಾಟ್ಸ್ ಇದೆಯಲ್ಲ, ಆ ತ್ರೀ ಡಾಟ್ಸ್ ನ ನೀವು ಕ್ಲಿಕ್ ಮಾಡಿದಾಗ ಈ ತರ ಆಪ್ಷನ್ಸ್ ಗಳು ಓಪನ್ ಆಗುತ್ತೆ. ಅದರಲ್ಲಿ ಮೊದಲನೇದಿದೆ ನೋಡಿ, ಅಪ್ಡೇಟ್ ಪ್ರೊಫೈಲ್ ಅಂತ ಕಾಣ್ತಾ ಇದೆಯಲ್ಲ, ಅಪ್ಡೇಟ್ ಪ್ರೊಫೈಲ್ ನ ಕ್ಲಿಕ್ ಮಾಡಿ. ಅಪ್ಡೇಟ್ ಪ್ರೊಫೈಲ್ ಕ್ಲಿಕ್ ಮಾಡಿದ ನಂತರ ಈ ತರ ಆ ಮಗುವಿನ ಪ್ರೊಫೈಲ್ ಓಪನ್ ಆಗುತ್ತೆ. ಅಂದ್ರೆ ಆ ಸಮರ್ಥ ಮಗುವಿನ ಸಂಪೂರ್ಣ ವಿವರಗಳು ಈ ತರ ಓಪನ್ ಆಗುತ್ತೆ. ಅದರಲ್ಲಿ ನಾವು ಕೆಳಗಡೆ ಸ್ಕ್ರಾಲ್ ಡೌನ್ ಓಪನ್ ಮಾಡ್ಕೊಂಡು ಕೆಳಗಡೆ ಬಂದಾಗ ಅಲ್ಲಿ ಚೈಲ್ಡ್ ಗೋಯಿಂಗ್ ಟು ಅಂತ ಕಾಣ್ತಾ ಇದೆ ನೋಡಿ. ಆ ಚೈಲ್ಡ್ ಗೋಯಿಂಗ್ ಟು ಅನ್ನೋ ಕೆಳಗಡೆ ಎರಡು ಆಪ್ಷನ್ ಇದೆ. ಒಂದು ಅಂಗನವಾಡಿ ಸೆಂಟರ್ ಅಂತ ಒಂದು ಆಪ್ಷನ್ ಇದೆ, ಇನ್ನ ಒಂದು ಸ್ಕೂಲ್ ಅಂತ ಆಪ್ಷನ್ ಇದೆ. ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಆ ಮಗುವಿಗೆ, ಶಾಲೆಗೆ ಹೋಗುವಂತಹ ಮಗುವಿಗೆ ಅಂಗನವಾಡಿ ಸೆಂಟರ್ ಅಂತ ಟಿಕ್ ಮಾಡಿದ್ದಾರೆ. ಅದು ತಪ್ಪು. ಯಾಕಂದ್ರೆ ಆ ಮಗು ಶಾಲೆಗೆ ಹೋಗುತ್ತದೆ ಅಲ್ವಾ, ಹಾಗಾಗಿ ಆ ಮಗುನ ನಾವು ಸ್ಕೂಲ್ ಅಂತ ಟಿಕ್ ಮಾಡ್ಬೇಕಾಗುತ್ತೆ. ಹಾಗಾಗಿ ಸ್ಕೂಲ್ ಅನ್ನೋದನ್ನ ನಾವು ಟಿಕ್ ಮಾಡೋಣ. ಸ್ಕೂಲ್ ಅಂತ ನಾವು ಟಿಕ್ ಮಾಡಿದಾಗ ಈ ತರ ಒಂದು ಪಾಪ್ ಅಪ್ ಮೆನು ಓಪನ್ ಆಗುತ್ತೆ. ಅಂದ್ರೆ ಅಲ್ಲೇನ್ ಹೇಳುತ್ತೆ ಅಂತಂದ್ರೆ, If you select yes, beneficiary will stop receiving T H R and H C M. This cannot be changed later. ಅಂದ್ರೆ ನೀವು ಒಂದ್ಸಲ ಎಸ್ ಅಂತ ನೀವೇನಾರ ಕನ್ಫರ್ಮೇಶನ್ ಕೊಟ್ರೆ ಆ ಫಲಾನುಭವಿ ಟಿ ಎಚ್ ಆರ್ಗೂ ಬರೋದಿಲ್ಲ, ಎಚ್ ಸಿ ಎಂಗೂ ಬರೋದಿಲ್ಲ, ಹಾಗೆ ಅಟೆಂಡೆನ್ಸ್ಗೂ ಬರೋದಿಲ್ಲ. ಹಾಗಾಗಿ ಎಸ್ ಅಂತ ಕೊಟ್ರೆ ನಾವು ಆ ಫಲಾನುಭವಿ ಯಾವುದೇ ಕಾರಣಕ್ಕೂ ಅಟೆಂಡೆನ್ಸ್ಗೂ ಬರೋದಿಲ್ಲ, ಟಿ ಎಚ್ ಆರ್ಗೂ ಬರೋದಿಲ್ಲ, ಎಚ್ ಸಿ ಎಂಗೂ ಬರೋದಿಲ್ಲ ಅಂತ ಅರ್ಥ.
ಹಾಗಾಗಿ ಅಲ್ಲಿ ಎಸ್ ಅಂತ ರೆಡ್ ಬಟನ್ ಕಾಣ್ತದಿಲ್ಲ, ಎಸ್ ಅನ್ನ ರೆಡ್ ಬಟನ್ ನಾವು ಕ್ಲಿಕ್ ಮಾಡಬೇಕು. ಎಸ್ ಅಂತ ರೆಡ್ ಬಟನ್ ನಾವು ಕ್ಲಿಕ್ ಮಾಡಿದಾಗ ಇನ್ನ ಒಂದು ನಾವು ಹೊಸ ಆಪ್ಷನ್ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೀವು ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡ್ಕೊಂಡು ಕೆಳಗಡೆ ಬಂದ್ರೆ ಅಲ್ಲಿ ನಿಮ್ಗೆ ಒಂದು ಹೊಸ ಆಪ್ಷನ್ ಕಾಣ್ತಾ ಇದೆ ನೋಡಿ, is the child declared Divyangjan by the C M O. ಅಂದ್ರೆ ಆ ಮಗು ವಿಶೇಷ ಚೇತನ ಮಗುನಾ ಅಂತ ಕೇಳುತ್ತೆ. ಒಂದು ವೇಳೆ ಆ ಮಗು ವಿಶೇಷ ಚೇತನ ಮಗು ಏನಾರ ಆಗಿದ್ರೆ ನೀವು ಎಸ್ ಅಂತ ಟಿಕ್ ಮಾಡಬೇಕಾಗುತ್ತೆ. ಒಂದ್ ವೇಳೆ ಆ ಮಗು ವಿಶೇಷ ಚೇತನ ಅಲ್ಲ ಅಂತ ಹೇಳಿದ್ರೆ ನೋ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಈ ಮಗು ವಿಶೇಷ ಚೇತನ ಮಗು ಆಗಿಲ್ದೇ ಇರೋದ್ರಿಂದ ನಾನು ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋ ಅಂತ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ಕೆಳಗಡೆ ರೆಡ್ ಬಟನ್ ಅಲ್ಲಿ ಸಬ್ಮಿಟ್ ಅಂತ ಕಾಣ್ತಾ ಇದೆಯಲ್ಲ, ಆ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಬಟನ್ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ತರ ಸಕ್ಸಸ್ಫುಲಿ ಆಗಿರೋ ಮೆಸೇಜ್ ನಿಮ್ಗೆ ಶೋ ಆಗುತ್ತೆ. ಅಂದ್ರೆ ಆ ಶಾಲೆಗೆ ಹೋಗುವಂತಹ ಮಗು ಸಕ್ಸಸ್ಫುಲಿ ಆಗಿ ಸಬ್ಮಿಟ್ ಆಗಿದೆ ಅಂತ ಅರ್ಥ. ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಒಂದು ನೆನಪಿನಲ್ಲಿ ಏನ್ ಇಟ್ಕೋಬೇಕು ಅಂತ ಹೇಳಿದ್ರೆ, ಶಾಲೆಗೆ ಹೋಗುವಂತಹ ಮಕ್ಕಳಿಗೆ ಮಾತ್ರ ನೀವು ಪೋಷಣ್ ಟ್ರ್ಯಾಕರ್ ತಂತ್ರಾಂಶದಲ್ಲಿ ಶಾಲೆಗೆ ಹೋಗುತ್ತದೆ ಅಂತ ಟಿಕ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನೀವು ಅಂಗನವಾಡಿ ಕೇಂದ್ರಕ್ಕೆ ಬರುವಂತಹ ಮಕ್ಕಳಿಗೆ ನೀವು ಶಾಲೆಗೆ ಹೋಗುತ್ತದೆ ಅಂತ ಟಿಕ್ ಮಾಡಕೂಡ್ದು. ಒಂದು ವೇಳೆ ನೀವು ಶಾಲೆಗೆ ಹೋಗುತ್ತದೆ ಅಂತ ನೀವು ಅಂಗನವಾಡಿ ಕೇಂದ್ರ ಮಕ್ಕಳಿಗೆ ಟಿಕ್ ಮಾಡಿದ್ರೆ ಮತ್ತೆ ಅಂಗನವಾಡಿ ಕೇಂದ್ರಕ್ಕೆ ಬದಲಾಯಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಎಲ್ಲಾ ಅಂಗನವಾಡಿ ಕಾರ್ಯಕರ್ತೆಯರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಶಾಲೆಗೆ ಹೋಗುವಂತಹ ಮಕ್ಕಳಿಗೆ ಇಂದಿನಿಂದಲೇ ಪೋಷಣ್ ಟ್ರ್ಯಾಕರ್ ತಂತ್ರಾಂಶದಲ್ಲಿ ಶಾಲೆಗೆ ಹೋಗುತ್ತದೆ ಅಂತ ಟಿಕ್ ಮಾಡ್ಕೊಳ್ಳಿ. ಈ ತರ ನೀವು ಶಾಲೆಗೆ ಹೋಗುತ್ತದೆ ಅಂತ ಟಿಕ್ ಮಾಡ್ಕೊಳ್ಳೋದ್ರಿಂದ ಆ ಮಗು ಅಟೆಂಡೆನ್ಸ್ಗೂ ಬರೋದಿಲ್ಲ, ಟಿ ಎಚ್ ಆರ್ಗೂ ಬರೋದಿಲ್ಲ, ಎಸ್ ಎಂಗೂ ಬರೋದಿಲ್ಲ. ಒಂದ್ ವೇಳೆ ನೀವು ಶಾಲೆಗೆ ಹೋಗುವಂತಹ ಮಗುವನ್ನ ನೀವು ಪೋಷಣ್ ಟ್ರ್ಯಾಕರ್ ನಲ್ಲಿ ಶಾಲೆಗೆ ಹೋಗುತ್ತದೆ ಅನ್ನೋದನ್ನ ನೀವು ಟಿಕ್ ಮಾಡದೆ ಹೋದ್ರೆ ಅದು ನಿಮ್ಗೆ ಅಟೆಂಡೆನ್ಸ್ ಅಲ್ಲೂ ಶೋ ಆಗುತ್ತೆ, ಟಿ ಎಚ್ ಆರ್ ಅಲ್ಲೂ ಶೋ ಆಗುತ್ತೆ, ಹಾಗೆ ಎಸ್ ಎಂ ಅಲ್ಲೂ ಶೋ ಆಗುತ್ತೆ. ಹಾಗಾಗಿ ನಿಮ್ಗೆ ಪ್ರತಿದಿನ ಪೆಂಡಿಂಗ್ ಅಲ್ಲಿ ತೋರಿಸುತ್ತೆ. ಹಾಗಾಗಿ ಇಂತಹ ಮಕ್ಕಳನ್ನ ನೀವು ಆದಷ್ಟು ಬೇಗನೆ ಶಾಲೆಗೆ ಹೋಗುವಂತಹ ಮಕ್ಕಳನ್ನ ನೀವು ಶಾಲೆಗೆ ಹೋಗುತ್ತದೆ ಅಂತ ಟಿಕ್ ಮಾಡಿಕೊಂಡು ಅಪ್ಡೇಟ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿವರೆಗೂ ಸಮಾಧಾನವಾಗಿ ನೋಡಿರ್ತಕ್ಕಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಧನ್ಯವಾದಗಳು.